ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇಹ ಪರದೊಳು ಹಿತವು ಆವುದು ಧರ್ಮರತಿ. ಅಪರೋಕ್ಷ ಅನುಭವಿಗಳು ಸಾಕ್ಷಾತ್ ಶಂಭುಲಿಂಗನ ಅವತಾರವೇ ಆಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಾವು ಬರೆದಿರ್ತಕ್ಕಂಥ ಗ್ರಂಥದೊಳಗೆ ಈ ವಾಕ್ಯವನ್ನು ಹೇಳ್ತಾ ಇದ್ದಾರೆ. ಏನು ಅಂತ ಕೇಳಿದರೆ, ಇಹ ಪರದೊಳು ಹಿತವು ಆವುದು. ಇಹಲೋಕದಾಗ ಇರುವಾಗ ಇಹಲೋಕವನ್ನು ತ್ಯಜಿಸಿ ನಾವು ಪರಲೋಕಕ್ಕೆ ಹೋದ ಮೇಲೆ ನಮಗೆ ಒಳ್ಳೆಯದನ್ನು ಉಂಟು ಮಾಡುವುದು ಯಾವುದು ಅನ್ನೋದು ಇದು ಪ್ರಶ್ನೆ. ಪ್ರತಿಯೊಬ್ಬ ಮನುಷ್ಯ ಏನು ಬಯಸ್ತಾನ ಅಂದರೆ ಇಲ್ಲಿ ಇರುವವರಿಗೂ ಸುಖ ಬೇಕಂತಾನೆ, ಮತ್ತು ದೇಹ ಬಿಟ್ಟ ನಂತರನು ಏನಕ್ಕೆ ಬಯಸ್ತಾನೆ? ಸುಖನೇ ಬಯಸ್ತಾನೆ. ಆದ್ರೆ ಇರುವಾಗಲೂ ಸುಖ ಆಗಬೇಕು, ದೇಹ ಬಿಟ್ಟ ನಂತರವೂ ಸುಖ ಸಿಗಬೇಕಾದ್ರೆ, ಆ ಸುಖ ಸಿಗಬೇಕಾದ್ರೆ ಅದಕ್ಕೆ ಸಾಧನೆ ಯಾವುದು? ದುಃಖವನ್ನು ಯಾರೂ ಬಯಸಂಗಿಲ್ಲ. ಹೋದ ದುಃಖ ಬರಬಾರ್ದು, ಇದ್ದ ಸುಖ ಹೋಗಬಾರ್ದು. ಎಲ್ರದೂ ಇದೇವೇ ದೀರ್ಘವಾದ ಹಂಬಲ. ಖರೆ ಆ ಸುಖ ನಿಮಗೆ ಸಿಗಬೇಕಾದ್ರೆ ಅದಕ್ಕೆ ಸಾಧನೆ ಯಾವುದು ಅನ್ನೋದನ್ನು ಹೇಳ್ತಾರೆ. ಹಾಗಾದರೆ ಆ ಸಾಧನೆ ಯಾವುದು ಅಂದರೆ ಇಹ ಪರದೊಳು ಹಿತವು ಆವುದು ಧರ್ಮರತಿ. ಧರ್ಮವನ್ನು ಪ್ರೀತಿಸು, ಧರ್ಮವನ್ನು ಸಾಧಿಸು. ಅದಕ್ಕೆ ಶ್ರುತಿ ಮಾತೆ ಏನು ಹೇಳ್ತು? ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಸತ್ಯಂ ವದ ಧರ್ಮಂ ಚರ. ಇಲ್ಲಿ ಧರ್ಮವನ್ನು ಆಚರಿಸು ಅಂತ ಹೇಳಿದರು, ನುಡಿ ಅಂತ ಹೇಳಲಿಲ್ಲ. ಧರ್ಮಂ ಚರ, ಧರ್ಮದಿಂದ ನಡ್ಕೋ ಅಂತ ಹೇಳ್ತು. ಅದಕ್ಕೆ ಇನ್ನೊಂದು ಕಡೆ ಏನು ಹೇಳಿದರು? ಧರ್ಮೋ ರಕ್ಷತಿ ರಕ್ಷಿತಃ. ನೀನು ಧರ್ಮವನ್ನು ರಕ್ಷಣೆ ಮಾಡಿದರೆ ಅದು ನಿನ್ನನ್ನು ರಕ್ಷಣೆ ಮಾಡ್ತದೆ.
ಧರ್ಮವನ್ನು ಮೊದಲು ನೀ ಏನು ಮಾಡಬೇಕು? ರಕ್ಷಣೆ ಮಾಡಬೇಕು. ನೀ ಧರ್ಮವನ್ನು ರಕ್ಷಣೆ ಮಾಡಿದಿ ಅಂದರೆ ಆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ. ಅದಕ್ಕೆ ಅಂತಹ ಧರ್ಮವನ್ನು ನಾವು ಮಾಡಿದ್ರೆ ಇರುವಾಗಲೂ ಸುಖ ಸಿಗ್ತದ, ದೇಹ ಬಿಟ್ಟ ಅನಂತರವೂ ಕೂಡ ಸುಖ ಸಿಗ್ತದೆ. ಇಲ್ಲಿ ಧರ್ಮ ಅನ್ನುವ ಪದಕ್ಕೆ ಎಷ್ಟು ಅರ್ಥ ಅದಾವು ಅಂದರೆ ಒಂದಲ್ಲ ಎರಡಲ್ಲ ಸಾವಿರಾರು ಅರ್ಥಗಳದಾವ. ಧರ್ಮ ಅನ್ನುವ ಪದಕ್ಕೆ ಸಂಸ್ಕೃತದೊಳಗೆ ಧಾರಯತೆ ಇತಿ ಧರ್ಮ, ಧರಯತೆ ಧರ್ಮ. ಧರ್ಮ ಅನ್ನುವ ಪದಕ್ಕೆ ಯಾವುದು ನಮ್ಮನ್ನ ಧರಿಸುತ್ತದೆಯೋ ಅದಕ್ಕೆ ನಾವು ಧರ್ಮ. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ ದೃಂಗ್ ಧಾರಣಯೋ ಪೋಷಯೋ ಸಧರ್ಮ. ಯಾವುದು ನಮ್ಮನ್ನ ತಾಯಿಯಂತೆ ರಕ್ಷಣೆ ಮಾಡಿ ಬೆಳೆಸುತ್ತದೆಯೋ ಅದಕ್ಕೆ ಅನ್ಬೇಕು ಧರ್ಮ ಅನ್ನಬೇಕು ಅಂತ ಹೇಳಿ ಅಣ್ಣ ಬಸವಣ್ಣನವ್ರು ಎಷ್ಟು ಚಂದ ಹೇಳಿದರು. ಎಲ್ಲರಿಗೂ ತಿಳಿಯುವ ಭಾಷೆಯೊಳಗೆ ಕನ್ನಡದೊಳಗೆ ಹೇಳ್ತಾರೆ, ದಯೆಯಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಧರ್ಮ ಅಂದ್ರೆ ಏನು ಅನ್ನೋದಕ್ಕೆ ಅವ್ರು ಏನು ಅರ್ಥ ಮಾಡಿದರು ಶರಣರು ಅಂತ ಕೇಳಿದ್ರೆ ದಯವೇ ಧರ್ಮ ಅಂತಂದ್ರು. ಇನ್ನು ಕೆಲವರು ಹೇಳ್ತಾರೆ ಧರ್ಮ ಅಂತ ಯಾವುದಕ್ಕೆ ಅನ್ಬೇಕು ಅಂತಂದರೆ ಯಾವುದು ಬಿದ್ದವರನ್ನ, ಬೀಳುತ್ತಿರುವವರನ್ನ, ಬೀಳಲಿರುವವರನ್ನ ಯಾವುದು ಎತ್ತಿ ಹಿಡಿತದೋ ಅದಕ್ಕೆ ನಾವು ಧರ್ಮ ಅನ್ಬೇಕು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದರು. ಎಷ್ಟು ಸರಳ ಅದಂದ್ರೆ ಬಿದ್ದವರನ್ನ, ಬಿದ್ದವರನ್ನ ಅಂದ್ರೆ ಯಾರು ಬಿದ್ದಾರೀಗ? ಯಾರು ಬಿದ್ದಾರು? ಜನನ ಮರಣಾತ್ಮಕವಾಗಿರುವ ಭವಚಕ್ರದೊಳಗೆ ನಾವೆಲ್ಲರೂ ಬಿದ್ದೇವೆ. ಈ ಭವಚಕ್ರದಲ್ಲಿ ಬಿದ್ದವರನ್ನ ಎತ್ತಿ ಹಿಡಿಯೋದು ಯಾವುದು? ಜ್ಞಾನ. ಅಜ್ಞಾನದಿಂದ ಬಿದ್ದೇವಿ, ಜ್ಞಾನದಿಂದ ಮ್ಯಾಲೆ ಬರಬೇಕು. ಆ ಜ್ಞಾನವನ್ನು ಕೊಟ್ಟು ನಮ್ಮನ್ನು ಮ್ಯಾಲೆ ಎತ್ತುವವರು ಯಾರು? ಗುರು, ಮಹಾತ್ಮರು, ಜ್ಞಾನಿಗಳು. ಇನ್ನು ಬೀ ಈಗ ಸದ್ಯ ಬೀಳಕ್ಕೆ ಹತ್ತಾರ. ಬೀಳಕತ್ತವರನ್ನು ಕೂಡ ನೋಡಿ ಅವರು ಏನು ಮಾಡ್ತಾ ಇದ್ದಾರಂದ್ರೆ ಅವರಿಗೂ ಕೂಡ ತಮ್ಮಲ್ಲಿ ಕರೆದು ಅವ್ರಿಗೆ ಉಪದೇಶ ಮಾಡಿ ಏನು ಮಾಡ್ತಾ ಇದ್ದಾರೆ? ಬೀಳ್ದಂಗೆ ಮಾಡ್ತಾ ಇದ್ದಾರೆ. ಬೀಳಲಿರುವ ಇನ್ನು ಮುಂದೆ ಪೀಳಿಗೆಗಳು ಬಿದ್ದಾರು ಅನ್ನೋ ಒಂದು ಕರುಣೆಯಿಂದ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಹಿರಿಯರಿಗೆಲ್ಲ ಸಂಸ್ಕೃತಿಯನ್ನು ಕಲಿಸ್ತಾರೆ. ನೋಡು, ಈ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಿಗೆ ಕಲಿಸ್ರಿ, ಈ ಸಂಸ್ಕೃತಿ ಮನೆಯಲ್ಲಿ ಅವರಿಗೆ ಪಾಠ ಮಾಡ್ರಿ ಅಂತ ಹೇಳಿ ಅವ್ರನ್ನ ಬೀಳದಂಗೆ ಮಾಡ್ತಾ ಇದ್ದಾರಲ್ಲ, ಇದು ನಿಜವಾದ ಧರ್ಮ. ಇವೆಲ್ಲ ಇಷ್ಟು ಧರ್ಮದ ಅರ್ಥ ಇದ್ದರೆ ಒಬ್ಬ ಕವಿ ಹೇಳ್ತಾರೆ, ಅವರು ಬಹಳ ಸುಂದರ ಹೇಳ್ತಾರೆ. ಏನು ಅಂದರೆ, ಧರ್ಮವೆಂಬುದು ಶ್ರೇಷ್ಠ ತರಗತಿಯ ಸೋಪು, ಇದನ್ನು ಹಚ್ಚುವುದರಿಂದ ಪಾಪವೆಲ್ಲವನ್ನು ಕಳೆದು ಮೈಯೆಲ್ಲ ಮಾಡುವುದು ಸಾಪ. ಇದರ ಪರಿಮಳವು ಪರಮಾತ್ಮನಿಗೆ ಪ್ರಿಯ, ಇದಕ್ಕಿಲ್ಲ ಮಾರಾಟ ತೆರಿಗೆ. ಎಂಥ ಕವಿರಿ, ಬಹಳ ಸುಂದರವಾಗಿ ಹೇಳ್ತಾರೆ. ಧರ್ಮ ಅಂದರೆ ಏನು ಅಂತ ಕೇಳಿದರೆ, ಧರ್ಮ ಎಂಬುದು ಶ್ರೇಷ್ಠ ತರಗತಿಯ ಸೋಪು. ನಮ್ಮ ಮೈಯೆಲ್ಲ ಕೊಳೆ ಆಗಿತ್ತು ಅಂದರೆ ಆ ಕೊಳೆಯನ್ನು ತೊಳಿಲಿಕ್ಕೆ ನಾವೇನು ಹಚ್ಚುತ್ತೇವೆ? ಮೈಗೆ ಸೋಪ್ ಹಚ್ಚುತ್ತೇವೆ. ಸೋಪ್ ಹಚ್ಚಿ ಸ್ನಾನ ಮಾಡಿ ಸ್ವಚ್ಛ ಮಾಡ್ಕೋತೇವೆ. ಹೆಂಗೆ ನಮ್ಮ ಮೈ ಯಾವ ಕೊಳೆಯಿಂದ ಕೊಳೆ ಆಗ್ಯದಂದ್ರೆ, ಈ ಹೊರಗಿನ ಕೊಳೆ ಆಗಿದ್ದನ್ನು ಈ ಸೋಪಿನಿಂದ ನಾವು ತೊಳ್ಕೋಬಹುದು. ಆದರೆ ಪಾಪ ಅನ್ನುವ ಕೊಳೆ ಹಚ್ಕೊಂಡೇವಲ್ಲ, ಈ ಪಾಪ ಅನ್ನುವಂತಹ ಈ ಕೊಳೆ ನಾಶ ಆಗಬೇಕಾದ್ರೆ, ಇದನ್ನು ತೊಳ್ಕೋಬೇಕಾದ್ರೆ ಯಾವ ಸೋಪು ಬೇಕು? ಧರ್ಮವೆಂಬ ಶ್ರೇಷ್ಠ ತರಗತಿಯ ಸೋಪು. ಒಳ್ಳೆ ಕಂಪನಿ ಸೋಪು ಬೇಕು. ಯಾವ ಒಳ್ಳೆ ಕಂಪನಿ? ಅವಲ್ಲ ಮೈಸೂರು ಸ್ಯಾಂಡಲ್ ಸೋಪು ಅವು ಇವು ಅಂತಾರಲ್ಲ, ಅವು ಬಂದವು ಡವ್ ಆಗಿವ ಇವಲ್ಲ. ಮತ್ತು ಯಾವುವು ಅಂತ ಕೇಳಿದರೆ ಧರ್ಮ ಅನ್ನುವಂಥದ್ದೊಂದು ಶ್ರೇಷ್ಠ ಸೋಪು. ಇದನ್ನು ನಾವು ಹಚ್ಕೊಳ್ಳೋದ್ರಿಂದ ಈ ಸೋಪು ಯಾವ ಏನು ಮಾಡ್ತದ ಅಂದ್ರೆ, ಪಾಪವೆಲ್ಲವನ್ನು ಕಳೆದು ಮೈಯೆಲ್ಲ ಮಾಡುವುದು ಸಾಪು. ಏನು ಸಾಪು ಮಾಡ್ತದ? ನಮ್ಮ ಸೂಕ್ಷ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ವಾಸನೆಗಳಿಂದನೇ ನಮಗೆ ಜನ್ಮ ಬಂದಿರೋದು. ಆ ಯಾವ ಸೂಕ್ಷ್ಮ ಶರೀರದಲ್ಲಿರುವ ವಾಸನೆಗಳನ್ನುವಂತಹ ಕೊಳೆಯನ್ನು ತೊಳೆದು ಅದನ್ನು ಸಾಪು ಮಾಡಿ ಇನ್ನೊಂದು ಸರಿ ಈ ಜನ್ಮಕ್ಕೆ ಬರಲಾರ್ದಂಗೆ ಮಾಡ್ತದ. ಆದ್ದರಿಂದ ಮೈಯೆಲ್ಲ ಮಾಡುವುದು ಸಾಪು. ಮತ್ತೆ ಹೇಳ್ತಾರೆ, ಇದರ ಪರಿಮಳ ಪರಮಾತ್ಮನಿಗೆ ಪ್ರಿಯ. ನೀವು ಅವು ಯಾವ್ಯಾವ ಸೋಪುಗಳು ವಾಸನೆ ನೋಡಿ ಏನು ಸುಗಂಧ ಇದು, ಯಾವ ಸೋಪು ಅಂತ ಕೇಳ್ತೀರಿ. ಆದರೆ ಈ ಮಾನವರಿಗೆ ಮಾತ್ರ ಈ ಈ ಈ ಸುಗಂಧ ಹಿಡಿಸ್ಯದ. ಈ ಸುಗಂಧ ಪರಮಾತ್ಮನಿಗೆ ಇಷ್ಟ ಇಲ್ಲ. ಪರಮಾತ್ಮನಿಗೆ ಇಷ್ಟವಾದಂಥ ಸುಗಂಧ ಯಾವುದು ಅಂತ ಕೇಳಿದರೆ, ಯಾವ ಇದರ ಪರಿಮಳ ಅಂದರೆ ಧರ್ಮ ಅನ್ನುವಂಥ ಸೋಪಿನ ಪರಿಮಳ ಪರಮಾತ್ಮನಿಗೆ ಇಷ್ಟ. ಅರ್ಥಾತ್ ನಿಜಗುಣ ಶಿವಯೋಗಿಗಳು ಈ ಪದಕ್ಕೆ ಏನು ಅರ್ಥ ಅಲ್ಲಿ ಮಾಡ್ಯಾರ ಅಂದರೆ, ದುರಿತ ಕರ್ಮವನ್ನು ಒಲ್ಲದಿರೋ ಪುಣ್ಯವನೇ ಮಾಡು. ದುರಿತ ಕರ್ಮ ಅನ್ನುವಂಥದ್ದು ದುರ್ವಾಸನೆ ಅದ.
ಪುಣ್ಯ ಅನ್ನೋದು ಸುವಾಸನೆ ಅದು. ಪುಣ್ಯ ನಮ್ಮನ್ನು ಒಳ್ಳೆ ಮಾರ್ಗಕ್ಕೆ ಹಚ್ಚುತ್ತದ. ಪಾಪ ಏನು ಮಾಡ್ತದಂದ್ರೆ ದುರ್ಮಾರ್ಗಕ್ಕೆ ಹಚ್ತದ. ಅನಾಚಾರಿ, ಅತ್ಯಾಚಾರಿ, ಇನ್ನು ಏನೇನೋ ಆಗಿ ಹಾಳಾಗ್ತಾ ಇದ್ದಾನೆ, ಇದು ಪಾಪ. ಆದರೆ ಪುಣ್ಯ ಏನು ಮಾಡ್ತದ ಅಂದ್ರೆ ಅವನ ಹತ್ರ ಪುಣ್ಯ ಬಲಾತ್ಕಾರವಾಗಿ ಇತ್ತು ಅಂದರೆ ಯಾವ ರೂಪದಿಂದಾದರೂ ಕೂಡ ಏನು ಮಾಡ್ತದ ಅಂದರೆ ಗುರು ಸನ್ನಿಧಿಗೆ, ಭಗವಂತನ ಸನ್ನಿಧಿಗೆ, ಸತ್ಸಂಗದ ಸನ್ನಿಧಿಗೆ ಅವನನ್ನು ಎಳ್ಕೊಂಡು ಬರ್ತದೆ. ಒಂದು ನೆಪದಿಂದ ಅದು ಎಳ್ಕೊಂಡು ಬರ್ತದೆ. ಆದ್ದರಿಂದ ಇದರ ಪರಿಮಳ ಪರಮಾತ್ಮನಿಗೆ ಶ್ರೇಷ್ಠ. ಇನ್ನೊಂದು ಕೊನೆಯ ಮಾತು ಹೇಳ್ತಾರೆ, ಇದಕ್ಕಿಲ್ಲ ಮಾರಾಟ ತೆರಿಗೆ. ನೀವು ಒಂದು ಕಂಪ್ನಿ ತೆಗೆದು ನೀವು ಭಾಳಷ್ಟು ದುಡ್ಡು ಗಳಿಸಿದ್ರಿ, ವ್ಯಾಪಾರ ಮಾಡಿದ್ರಿ ಅಂದರೆ ನೀವು ಇಷ್ಟೇ ಫಂಡ್ ಇರಬೇಕು ಅಂತ ನಿಯಮನ ಅದು. ಅದಕ್ಕಿಂತ ಹೆಚ್ಚಾಯಿತು ಅಂದ್ರೆ ನೀವೇನು ಕಟ್ಟಬೇಕು? ತೆರಿಗೆ ಕಟ್ಟಬೇಕು. ಆದರೆ ಅಲ್ಲಿ ಹಂಗದ. ಆದರೆ ಈ ಧರ್ಮವನ್ನು ನೀವು ಬೇಕಾದಷ್ಟು ಗಳಿಸ್ರಿ, ಯಜ್ಞ ಮಾಡಿ ಗಳಿಸ್ರಿ, ಯಾಗ ಮಾಡಿ ಗಳಿಸ್ರಿ, ಆಮೇಲೆ ದಾನ ಧರ್ಮಾದಿಗಳನ್ನು ಮಾಡಿ ಗಳಿಸಿರಿ, ಎಷ್ಟು ಮಾಡಿದರೂ ಕೂಡ ಇದಕ್ಕೇನಿಲ್ಲ, ಭಾಳ ಮಾಡಿಪ್ಪ ಏನು ಮಾಡಕ್ಕೆ ಹೋಗ್ಬೇಡ ಅಂತ ಯಾರೂ ಅನ್ನಂಗಿಲ್ಲ. ನೀ ಬೇಕಾದಷ್ಟು ಧರ್ಮವನ್ನು ನೀ ಗಳಿಸಿದಿ ಅಂತಂದರೆ ಇದಕ್ಕಿಲ್ಲ ಮಾರಾಟ ತೆರಿಗೆ, ಇದಕ್ಕೆ ತೆರಿಗೆನೇ ಇಲ್ಲ. ಹಿಂಗೆ ಒಬ್ಬ ಆಧುನಿಕ ಕವಿ ಈ ಧರ್ಮ ಅನ್ನುವುದರ ಬಗ್ಗೆ ಹೇಳಿದರೆ, ಅಂತಹ ಧರ್ಮ ಅನ್ನುವ ಶಬ್ದ ಪ್ರತಿಯೊಬ್ಬರ ಜೀವನದೊಳಗೂ ಕೂಡ ಅದು ಐತಿ ಅಂತಿರ್ತಾರೆ. ಧರ್ಮ ಅನ್ನುವಂಥ ಪದ ಎಲ್ಲಿ ಉಪಯೋಗಿಸ್ತೀರಿ ಅಂದರೆ, ಅಕಸ್ಮಾತ್ ಮಗ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ಆವಾಗ ಮಂದಿ ಏನಂತಾರೆ, ಏ ತಮ್ಮ ಇದು ನಿನ್ನ ಧರ್ಮ ಅಲ್ಲ, ತಾಯಿ ತಂದೆ ನೋಡ್ಕೊಳ್ಳೋದು ನಿನ್ನ ಧರ್ಮಪ್ಪ ಅಂತ ಹೆಂಗೆ ಹೇಳ್ತಾರಲ್ಲ, ಅಲ್ಲಿಯೂ ಕೂಡ ಧರ್ಮ ಅನ್ನುವ ಪದ ಏನು ಅಂದ್ರೆ ಅದಕ್ಕೆ ಅರ್ಥ ಕರ್ತವ್ಯ ಅನ್ನುವ ಅರ್ಥ. ಆದ್ದರಿಂದ ಧರ್ಮ ಅನ್ನುವ ಪದ ಇನ್ನೊಂದು ಏನು ಅರ್ಥ ಕೊಡ್ತದ ಅಂದ್ರೆ ಬಹಳ ಸುಂದರವಾಗಿ ಹೇಳ್ತಾರೆ, ಜ್ಞಾನ ಅಂತ ಹೇಳ್ತಾರೆ. ಹೆಂಗ ಧರ್ಮ ಅನ್ನುವ ಪದಕ್ಕೆ ಜ್ಞಾನ ಅಂತ ಅರ್ಥ ಅಂದರೆ, ನಿಜಗುಣ ಶಿವಗಳು ಒಂದು ಕಡೆ ಹೇಳ್ತಾರೆ, ತಾಯಿಯ ಗರ್ಭದೋಳ್ ನಾನಿರ್ದ ವೇಳೆಯೊಳೋ ಹೇಯದ ಅತಿಬಾಧೆಗೆ ಮನಂನೊಂದು ಪೇಸತಿಹ ಪೇಯವನ್ನು ಬಿಟ್ಟಕ್ಕಿಂತ ಪೊರಮೊಟ್ಟಿರುವೆನು ಆಯುಷ್ಯ ಮಿಹುದರೊಳಗಾಗೆ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದಕ್ಕೆ ಮರೆದೆನು, ಅದಕ್ಕೆ ಉಪಾಯವೇ ಧರ್ಮವೇ. ನಮ್ಮ ಮರವೇ ಆಗ್ಯದ, ನಾ ಯಾರಿದ್ದೇನೆ, ಎಲ್ಲಿಂದ ಬಂದೇನೆ, ಎಲ್ಲಿಗೆ ಹೋಗಬೇಕಾಗ್ಯದ ಅನ್ನುವುದನ್ನು ನಾವು ಮರ್ತಿದ್ದೇವಲ್ಲ. ಈ ಮರ್ತದ್ದಕ್ಕೆ ಏನು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಆ ಮರಿವೆ ನಿನಗೆ ಆಗ್ಯದ ಅಂದ ಮೇಲೆ ಅದಕ್ಕೆ ಸಾಧನ ಯಾವುದು ಅಂದರೆ ಧರ್ಮವೇ ಸಾಧನೆ ಎಂದು. ಅದಕ್ಕೆ ಧರ್ಮ ಅಂತ ಹೇಳ. ಅಲ್ಲಿ ಧರ್ಮ ಅನ್ನುವ ಪದಕ್ಕೆ ಏನರ್ಥ? ಜ್ಞಾನ ಅಂತ ಅರ್ಥ.
ಇವೆಲ್ಲವನ್ನ ವಿಚಾರ ಮಾಡಿ ನೋಡಿದಾಗ ನಾವಂತೇವಿ ಆ ಧರ್ಮ ಶ್ರೇಷ್ಠ, ಈ ಧೇ ಧರ್ಮ ಶ್ರೇಷ್ಠ, ಈ ಧರ್ಮ ಕನಿಷ್ಠ ಅಂತೇವಿ. ಈ ಯಾವ ಒಂದು ಶಬ್ದದ ಅರ್ಥವನ್ನು ನಿಜವಾಗಿ ಯಾರು ಅರ್ಥ ಮಾಡ್ಕೊಂಡಿದಾರೋ ಅವರು ಯಾರೂ ಹಿಂಗೆ ಅನ್ನಕ್ಕೆ ಹೋಗಂಗಿಲ್ಲ. ಅದಕ್ಕಾಗಿ ನಮ್ಮದು ಪರಂಪರಾ ಬಂದಿರತಕ್ಕಂಥ ಧರ್ಮ ಯಾವುದು ಅಂದರೆ ಆದಿ ಶಂಕರಾಚಾರ್ಯರು ಹೇಳ್ತಾರೆ, ಯಾವ ಭಗವದ್ಗೀತೆಗೆ ಭಾಷ್ಯವನ್ನು ಬರೆಯುವಾಗ ಪ್ರಾರಂಭದಲ್ಲಿ ಹೇಳ್ತಾರೆ, ಯತ್ ಸಾಕ್ಷಾತ್ ಅಭ್ಯುದಯ ನಿಶ್ರೇಯಸಃ ಸಾಧನ ಸ ಧರ್ಮ ಅಂತ ಹೇಳ್ತಾರೆ. ಧರ್ಮ ಧರ್ಮ ಅಂತ ಯಾವುದಕ್ಕೆ ಕಾಣಬೇಕು ಅಂದರೆ ಯಾವ ಆದಿ ಶಂಕರಾಚಾರ್ಯರೇ ಹೇಳ್ತಾರೆ, ಆಗಿನ ಕಾಲದೊಳಗನ ಹೇಳ್ತಾರೆ, ನಿಜವಾದ ಅರ್ಥ ಅಂದರೆ ಇದು. ಏನು ಅರ್ಥ? ಯತ್ ಸಾಕ್ಷಾತ್ ಅಭ್ಯುದಯ ನಿಶ್ರೇಯಸ, ಯಾವುದು ನೇರವಾಗಿ ಅಭ್ಯುದಯಕ್ಕೂ ಮತ್ತು ಶ್ರೇಯಸ್ಸಿಗೆ ಕಾರಣವಾಗಿದೋ ಅದಕ್ಕೆ ಧರ್ಮ ಅನ್ರಿ. ಇದಕ್ಕೆ ಇನ್ನೂ ತಿಳಿಯುವಾಗ ಅರ್ಥ ಅಂದರೆ ಯಾವುದು ನಿಮಗೆ ಭೋಗಗಳನ್ನು ತಂದು ಕೊಡೋದಕ್ಕೆ ಕಾರಣವಾಗಿದೆಯೋ. ಅಭ್ಯುದಯ ಅಂದರೆ ನಿಮಗೆ ಬೇಕಾದಂಥದ್ದು, ಸಿರಿ ಸಂಪತ್ತು ಏನೇನು ಅಂತೀರಿ ಲೌಕಿಕದ ವಸ್ತುಗಳು, ಅವುಗಳ ಪ್ರಾಪ್ತಿಗೆ ಕಾರಣ ಯಾವುದಾಗ್ಯದಲ್ಲ ಅದು ಧರ್ಮ. ಮತ್ತು ಇನ್ನೂ ಒಂದಕ್ಕೂ ಕಾರಣ ಆಗ್ತದೆ, ಯಾವುದು ಅಂದರೆ ನಿಶ್ರೇಯಸ. ನಿಶ್ರೇಯಸ ಅಂತಂದರೆ ಮೋಕ್ಷ. ಅಭ್ಯುದಯಕ್ಕೂ ಮತ್ತು ಶ್ರೇಯಸ್ಸಿಗೆ ಅಂದರೆ ಮೋಕ್ಷಕ್ಕೆ ಯಾವುದು ಕಾರಣ ಆಗ್ಯದೋ ಅದಕ್ಕೆ ನೀವು ಧರ್ಮ ಅನ್ರಿ. ಈಗ ನನ್ನ ಧರ್ಮನೇ ಇರಲಿ, ಅವ್ರ ಧರ್ಮನೇ ಇರಲಿ, ಯಾವುದೇ ಧರ್ಮ ಇರಲಿ, ಯಾವ ಧರ್ಮ ಯಾರ ದುಃಖವನ್ನು ನಿವೃತ್ತಿ ಮಾಡೋದಕ್ಕಾಗಿ ಅವನ ಜೀವನದೊಳಗೆ ಶಾಂತಿ ನೆಮ್ಮದಿಯನ್ನುಂಟು ಮಾಡುವುದಕ್ಕೆ ಕಾರಣೀಭೂತ ಆಗ್ತದೋ ಅದಕ್ಕೆ ನೀವು ಧರ್ಮ ಅನ್ರಿ. ಅದು ನಿಮ್ಮನ್ನು ಉದ್ಧಾರ ಮಾಡಿರಬೇಕು, ನಿಮ್ಮನ್ನು ಮತ್ತೆ ಭವಕ್ಕೆ ತಳ್ಳುವಂಥದ್ದಾಗಿರಬಾರ್ದು, ಹೊಡೆದಾಟಕ್ಕೆ ಕಾರಣ ಆಗಿರಬಾರ್ದು. ಹೆಂಗಾಗ್ಯಾವ ಅಂದ್ರೆ ಈಗಿನ ನಮ್ಮ ಧರ್ಮಗಳು ಅಂದರೆ ಬಹಳ ಜನ ಮಹಾತ್ಮರು ಹೇಳ್ತಾರ, ಧರ್ಮ ಪದವನ್ನು ಹೇಳುವಾಗ ಉದಾಹರಣೆ ನಮ್ಮ ಧರ್ಮ ಶ್ರೇಷ್ಠ ನಿಮ್ಮ ಧರ್ಮ ಶ್ರೇಷ್ಠ ಅನ್ನುವಾಗ ಆ ಉದಾಹರಣೆ ಹೇಳ್ತಾರೆ. ಒಂದು ಸರಿ ಯಾವ ಸಮುದ್ರದೊಳಗೆ ನಾವೇ ಹೊರಟಿತ್ತು, ನಾವೆಯೊಳಗೆ ಎಲ್ಲ ಮತದವರು ಕೂತಿದ್ರು, ಜೈನರು ಕುಂತಿದ್ರು, ಬೌದ್ಧರು ಕುಂತಿದ್ರು, ಕ್ರೈಸ್ತರು ಕುಂತಿದ್ರು, ಹಿಂದೂಗಳು ಕುಂತಿದ್ರು, ಇವರು ಎಲ್ಲರೂ ಕುಂತಿದ್ರು. ಹೋಗ್ತಾ ಇತ್ತು ಹೋಗ್ತಾ ಇತ್ತು, ನಡೂ ಸಮುದ್ರದ ಕಡೆ ಬಂತು. ಆವಾಗ ಇವ್ರು ಏನು ಕೂತಿದ್ರಲ್ಲ, ಇವರು ಒಂದೊಂದು ಇದ್ರೊಳಗೆ ಪಾರ್ಟ್ ಒಳಗೆ ಒಬ್ಬೊಬ್ಬರು ಕೂತಿದ್ರು. ಇವರು ವಿಚಾರ ಮಾಡಿದರು, ಅಯ್ಯೋ ನಮ್ಮ ಧರ್ಮ ಬಹಳ ಶ್ರೇಷ್ಠ ಐತಿ, ನಮ್ಮದು ಒಂದೇ ಉಳಿಬೇಕು, ನಮ್ಮದು ಒಂದೇ ಉಳಿಬೇಕಂದ್ರೆ ಏನು ಮಾಡೋಣ ಅಂದ್ರೆ ಅವ್ರೇನು ಕುಂತಾರಲ್ಲ, ಅವ್ರು ಕುಂತವ್ರ ಯಾವ ಪಾರ್ಟ್ ಕೆಳಗಡೆ ಏನು ಮಾಡೋದು, ಒಂದು ಒಂದು ರಂಧ್ರ ಹೊಡೆಯೋಣ. ರಂಧ್ರ ಹೊಡೆದ್ವಿ ಅಂದರೆ ಆ ಸ ನೀರು ಅದ್ರೊಳಗೆ ನುಗ್ಗುತ್ತದ, ಅವ್ರು ಮುಳುಗುತ್ತಾರೆ, ಅವಾಗ ನಾವು ಅಷ್ಟೇ ಉಳಿತೀವಿ ಅಂತ ನೀವು ವಿಚಾರ ಮಾಡಿದ. ಇನ್ನೊಬ್ಬ ಆ ವಿಚಾರ ಮಾಡಿದ, ಅವನು ಇದೇ ವಿಚಾರ ಮಾಡಿದ, ನಮ್ಮ ಧರ್ಮ ಉಳಿಬೇಕಂದ್ರೆ ನಾವು ಅವರ ಕುಂತ ಜಾಗಕ್ಕೆ ಒಂದು ರಂಧ್ರ ಹೊಡೆದ್ವಿ ಅಂದರೆ ನೀರಲ್ಲಿ ಒಳಗೆ ಹೊಕ್ಕ ಅವ್ರು ಮುಣುಗ್ತಾರೆ, ನಮ್ದು ಒಂದ ಉಳಿತದ, ನಮ್ದು ಒಂದ ಉಳಿಸ್ಕೊಳ್ಳೋಣ ಅಂತ ಎಲ್ಲರೂ ಎಲ್ಲ ಮತದವರು ಇದ್ದರು, ಎಲ್ಲ ಮತದವರು ಅದೇ ಕೆಲಸ ಮಾಡಿದರು. ಈಗ ಎಲ್ಲರೂ ಅದೇ ಮಾಡ್ಯಾರ ಅಂದ ಮ್ಯಾಲೆ ಎಲ್ಲಾರು ಅಂದ್ರದಾಗ ನೀರು ಬರೋದೇ ಇಲ್ಲ. ಎಲ್ಲಾರ ಅಂದ್ರದೊಳಗೆ ನೀರು ಬಂದ್ರೆ ಎಲ್ಲರೂ ಮುಣುಗುತ್ತಾರೆ ಹೊರತು ಅವರಷ್ಟೇ ಉಳಿಯಂಗಿಲ್ಲ. ಹೆಂಗೋ ಹೆಂಗೆ ನಂದು ಶ್ರೇಷ್ಠ ನಿಂದ ಶ್ರೇಷ್ಠ, ನಂದು ಉಳಿಸ್ಬೇಕು ನಿಂದಿಲ್ಲ ಅಂತ ಅಂದ್ರೆ ಹಿಂಗಾಗೋದಿಲ್ಲ. ಅದಕ್ಕೆ ಧರ್ಮದ ಅರ್ಥ ಏನು ಅಂತ ಮೊದಲು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಂಡು ಯಾವ ಧರ್ಮವನ್ನು ನಾವು ಆಚರಣೆ ಮಾಡಿದರೆ ಅದು ನಮ್ಮ ಜೀವನವನ್ನು ರಕ್ಷಣೆ ಮಾಡ್ತದ ಅನ್ನೋದನ್ನು ತಿಳ್ಕೊಂಡು ಆ ಧರ್ಮದ ಆಚರಣೆಯನ್ನು ನಾವು ಮಾಡಬೇಕಾಗಿದೆ. ಅದಕ್ಕೆ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯವಾಗಿ ಏನು ಬೇಕಾಗ್ಯದ ಅಂದರೆ ಧರ್ಮದ ವಿಶೇಷತೆಗಳು, ಧರ್ಮದ ನಿಜವಾದ ಅರ್ಥ, ಇದನ್ನು ಅರ್ಥ ಮಾಡಿಕೊಂಡು ಯಾವ ಜೀವನ ಮಾಡಿದರೆ ಒಕ್ಕಟ್ಟಿನಲ್ಲಿ ಬಲ ಐತೆ ಹೊರತು ಆ ಒಕ್ಕಟ್ಟೆ ಒಡೆದು ಹೋಯಿತು ಅಂತಂದರೆ ಅಲ್ಲಿ ಏನಿಲ್ಲ ಅಂತಂದರೆ ಸುಖ ಶಾಂತಿ ನೆಮ್ಮದಿ ಅನ್ನೋದಿಲ್ಲ. ನಾವು ಮುಟ್ಟಬೇಕಾದ ಗುರಿಯನ್ನು ನಾವು ಮುಟ್ಟಲಿಕ್ಕೆ ಆಗಂಗಿಲ್ಲ. ನಮ್ಗೆ ಏನು ಪರಂಪರಾ ಮಹಾತ್ಮರು ನಮಗೆ ಏನು ಕೊಟ್ಟಿದ್ದಾರಲ್ಲ, ಧರ್ಮ ಅಂದರೆ ಏನು ಅಂತ ಅರ್ಥ ಕೊಟ್ಟಿದ್ದಾರಲ್ಲ, ಆ ಅರ್ಥದೊಳಗೆ ನಾವು ಹೋಗ್ಬೇಕು. ಅದಕ್ಕೆ ಆ ಧರ್ಮ ಅನ್ನುವ ಶಬ್ದದಿಂದನೇ ಚತುರ್ವಿಧ ಪುರುಷಾರ್ಥಗಳು ಹುಟ್ಟಿದ್ವು. ಚತುರ್ವಿಧ ಪುರುಷಾರ್ಥಗಳೊಳಗೆ ಅವು ಯಾವುವು ಅಂದರೆ ಮೊದಲೇದು ಧರ್ಮ, ಅರ್ಥ, ಕಾಮ, ಮೋಕ್ಷ. ಇವಕ್ಕೆ ಚತುರ್ವಿಧ ಪುರುಷಾರ್ಥಗಳು ಅಂತಾರೆ. ಈ ಚತುರ್ವಿಧ ಪುರುಷಾರ್ಥದೊಳಗೆ ಮೋಕ್ಷ ಅನ್ನೋದು ಶ್ರೇಷ್ಠವಾದಂಥ ಮೋಕ್ಷ. ಇವು ಏನದಾವಲ್ಲ, ಧರ್ಮ, ಅರ್ಥ, ಕಾಮ ಅನ್ನೋ ಇವು ಗೌಣ ಮೋಕ್ಷಗಳು. ಇವು ಗೌಣ ಮೋಕ್ಷಗಳೇ ಇರಲಿ ಕರೆ, ಇವು ಮುಂದಿನ ಮೂರು ಇರಬೇಕಾದ್ರೆ ಯಾವುದರ ಆಧಾರ ಮೇಲೆ ಅದಾವ್ರಿ? ಧರ್ಮ ಮೊದಲಿದ್ದಿದ್ದು ಯಾವುದು? ಧರ್ಮ. ಧರ್ಮದ ಆಧಾರ ಮೇಲೆ ಏನದ ರೀ? ಅರ್ಥ ಅದ. ಧರ್ಮದ ಆಧಾರದ ಮೇಲನ ಏನದ? ಕಾಮ ಅದ. ಧರ್ಮದ ಆಧಾರದ ಮೇಲೆ ಏನದ? ಮೋಕ್ಷ ಅದ. ಎಲ್ಲದಕ್ಕೂ ಮೂಲ ಕಾರಣವಾದದ್ದು ಧರ್ಮವೇ ಇಲ್ಲ ಅಂದರೆ ಅವು ಮೂರು ಇರಂಗಿಲ್ಲ. ಹೇಗ ಅಂದರೆ ಈಗ ಒಂದು ಹಸು ಇದೆ, ಆಕಳ ಇದೆ, ಅದಕ್ಕೆ ಕಾಲು ನಾಲ್ಕದವು. ಆ ನಾಲ್ಕು ಕಾಲಿದ್ರೆ ಚಂದಾಗಿ ನಿಲ್ಲತ್ತೆ. ಆ ನಾಲ್ಕು ಕಾಲೊಳಗೆ ಒಂದು ಕಾಲ ಇಲ್ಲ ಅಂದ್ರೆ ಅದಕ್ಕೇನಾಗತ್ತೆ ರೀ? ನಿಲ್ಲಾಕ ಬರ್ತದ? ಇಲ್ಲ. ಒಂದೇ ಒಂದು ಕಾಲ ಇರಲಿಲ್ಲ, ಮೂರು ಕಾಲಿನ ಮ್ಯಾಗ ನಿಲ್ಲಬೇಕಾದ್ರೆ ಅದು ಹೆಂಗೆ ನಿಲ್ಲಾಕ ಬರಂಗಿಲ್ಲಲ್ಲ. ಹೆಂಗೆ ಧರ್ಮ ಅನ್ನೋದು ಒಂದು ಇರಲಿಲ್ಲ ಅಂದರೆ ಇವು ಮುಂದಿನ ಮೂರೂ ನಿಲ್ಲಕ್ಕಾಗಂಗಿಲ್ಲ. ಹ್ಯಾಗ್ರಿ ಅಂದರೆ ಧರ್ಮದ ಆಧಾರದ ಮೇಲೆ ನೀನು ಅರ್ಥ ಸಂಪತ್ತನ್ನು ಗಳಿಸ್ಬೇಕು. ನೀವು ಧರ್ಮದ ಆಧಾರದ ಮೇಲೇ ಗಳಿಸಿದ ಸಂಪತ್ತು ಉಳಿಯತ್ತೆ. ಧರ್ಮ ಆಧಾರವನ್ನು ಬಿಟ್ಟು ಮಾಡಬಾರದ ಕೆಲಸಗಳನ್ನು ಮಾಡಿ ಎಲ್ಲ ಮಂದಿಗೆ ಟಫಿಗೆ ಹಾಕಿ ಮೋಸ ಮಾಡಿ ಕಪಟ ಮಾಡಿ ಗಳಿಸಿದಿ, ಗಳಿಸಿದ್ದೈತಿ ಅನ್ಸೇದ್ ನಿನಗೆ, ಅದು ಒಂದೇ ಸರಿ ಯಾವಾಗ ಉರುಳ್ತದೋ ಗೊತ್ತಿಲ್ಲ. ಯಾಕೆ ಯಾಕೆ ಅಂದ್ರೆ ಧರ್ಮ ಇಲ್ಲ. ಅದೇ ಒಂದು ಧರ್ಮದ ಆಧಾರ ಮೇಲೆ ನೀವು ಗಳಿಸಿದ್ದು ನೀವು ಹಾಡು ಹಗಲಿನೇ ಹೊರಗೆ ಚೆಲ್ಲಿದ್ರು ಕೂಡ ಅದು ಹೋಗೋದಿಲ್ಲ, ಅದು ನಿನಗೇ ಸೇರಬೇಕಾದದ್ದು ನಿನಗೆ ಸೇರ್ತದೆ. ಯಾಕೆ? ಕಾರಣ ಏನು? ಧರ್ಮ. ಅದಕ್ಕೆ ಧರ್ಮದ ಆಧಾರ ಮೇಲೆ ಅರ್ಥ, ಧರ್ಮದ ಆಧಾರ ಮೇಲೇ ನಿನ್ನ ಇಚ್ಛೆ ಇರಲಿ. ಕಾಮ ಅಂದರೆ ಇಚ್ಛೆ. ನಿನ್ನ ಇಚ್ಛೆಗಳು ಹೇಗೆ ಇರಬೇಕು ಅಂದರೆ ಅವು ಶ್ರೇಷ್ಠವಾದ ಇಚ್ಛೆಗಳಿರಬೇಕು. ಸ್ವಸ್ತ್ರೀ ಅಲ್ಲದೆ ಪರಸ್ತ್ರೀ ಗಮನ ಇರಬಾರ್ದು, ಸ್ವಧನ ಅಲ್ಲದೆ ಪರರ ಧನವನ್ನು ಅಪಹರಣೆ ಮಾಡೋದಿರಬಾರ್ದು, ತಾನಷ್ಟೇ ಬೆಳಿಬೇಕು ಅನ್ನೋದಿರಬಾರ್ದು, ಎಲ್ಲರೂ ನನ್ನೊಂದಿಗೆ ಬೆಳೀಲಿ ಅನ್ನುವಂಥ ಗುಣ ಇರಬೇಕು. ಇಂಥ ಇಚ್ಛೆಗಳ ಇದ್ದರೆ ಅದು ಧರ್ಮದ ಆಧಾರ ಮೇಲೆ ಇತ್ತು ಅಂದರೆ ಅದು ಶ್ರೇಯಸ್ಸನ್ನು. ಇನ್ನು ಮುಂದೆ ಮೋಕ್ಷ, ಮೋಕ್ಷ ಆಗಬೇಕಾದ್ರೆ ಮೋಕ್ಷಕ್ಕೆ ಮೂಲ ಕಾರಣ ಯಾವುದು ಅಂದ್ರೆ ಧರ್ಮ. ಧರ್ಮ ಅಂದರೆ ಅಲ್ಲಿ ಪುಣ್ಯ. ಆ ಪುಣ್ಯ ನಮ್ಮಲ್ಲಿ ಇತ್ತು ಅಂದರೆ ಆ ಪುಣ್ಯದ ಬಲದಿಂದ ಅಂತಃಕರಣ ಶುದ್ಧಿ ಆಗ್ತದೆ. ಅಂತಃಕರಣ ಶುದ್ಧಿ ಆಯ್ತಂದ್ರೆ ಶುದ್ಧ ಅಂತಃಕರಣದಲ್ಲಿ ಜ್ಞಾನ ಉದಯ ಆಗ್ತದೆ. ಜ್ಞಾನದಿಂದ ಅಜ್ಞಾನದ ನಿವೃತ್ತಿ ಆಗ್ತದೆ. ಮುಂದೇನು? ಅತ್ಯಂತ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ ರೂಪವಾಗಿರುವ ಮೋಕ್ಷ ನಿನಗಾಗ್ತದೆ. ಅದಕ್ಕೆ ಅವ್ರು ಹೇಳಿದರು, ಇಹ ಪರದಳು ಹಿತವು ಆವುದು ಧರ್ಮ ರಥಿ. ಆದ್ದರಿಂದ ಧರ್ಮವೇ ಎಲ್ಲಕ್ಕೂ ಕಾರಣದ. ಅದಕ್ಕೆ ಇಂದಿನ ಕಾಲದೊಳಗೆ ನಾವೆಲ್ಲರೂ ಕೂಡ ಧರ್ಮ ಅನ್ನುವುದರ ಬಗ್ಗೆ ಒಂದಿಷ್ಟು ವಿಶೇಷ ತಿಳ್ಕೊಂಡದ್ದಾದರೆ ನಮ್ಮ ಯಾವ ಅಳಿವಿಗೂ ಉಳಿವಿಗೂ ಕಾರಣ ಆಗೋಣ ಅಂತ ಹೇಳ್ತಾ ಅಂಥ ಶಕ್ತಿಯನ್ನು ಆ ಸದ್ಗುರುನಾಥ ನಮ್ಮೆಲ್ಲರಿಗೂ ಕೊಡಲಿ ಅಂತ ತಿಳ್ಕೊಂಡು ಈ ಎರಡು ನುಡಿಮುತ್ತುಗಳನ್ನು ಯಾವ ಸದ್ಗುರುವಿನ ಯಾವ ಪಾದ.